ಸ್ನೇಹಿತರೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ ಮತ್ತು ಹೊಸ ಕ್ಯಾಲೆಂಡರ್ ವರ್ಷದ ಶುಭಾಶಯಗಳು. ಸ್ನೇಹಿತರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ನಾಯಕ ನಟನಾಗಿ ಅಭಿನಯಿಸಿರುವ ಕಾಟೇರ ಸಿನಿಮಾ ಡಿಸೆಂಬರ್ 29ನೇ ತಾರೀಕು ಬಿಡುಗಡೆ ಆಗುತ್ತೆ. ತುಮಕೂರಿನಲ್ಲಿ ಮಾರುತಿ ಥಿಯೇಟ್ರ್ನಲ್ಲಿ ರಾತ್ರಿ 1 ಗಂಟೆಯಿಂದನೇ ಶೋ ಏರ್ಪಡಿಸಿರ್ತಾರೆ. ಅದರ ವಿಪರೀತ ರಶ್ಶು. ನನಗೆ ಅವತ್ತು ಸಾಮಾನ್ಯವಾಗಿ ಯಾವುದಾದ್ರೂ ಒಳ್ಳೆ ಕನ್ನಡ ಸಿನಿಮಾ ಬಂದಿದೆ ಅಂದರೆ ಶುಕ್ರವಾರನೇ ನೋಡ್ತೀನಿ, ಅವತ್ತು ನೋಡಲಿಕ್ಕಾಗಲಿಲ್ಲ. ಆನಂತರ ತುಮಕೂರಿನ ಪ್ರಶಾಂತ್ ಥಿಯೇಟ್ರಲ್ಲಿ ಮಧ್ಯಾಹ್ನದಿಂದ ಶೋಗಳನ್ನ ಹಾಕಿದ್ರು. ಮತ್ತು ಇಲ್ಲಿ ಮಲ್ಟಿಪ್ಲೆಕ್ಸ್ ಏನಿದೆ ಎಸ್ ಮಾಲಲ್ಲಿ ಐನಾಕ್ಸ್ PVR ಅಂತ ಏನು ಮಾಡಿದ್ದಾರೆ, ಅಲ್ಲಿ ತುಂಬ ಲೇಟಾಗಿ ಬುಕ್ಕಿಂಗ್ ಶುರು ಮಾಡಿದ್ರು. ಅಲ್ಲೂ ಕೂಡ ನನಗೆ ಟಿಕೆಟ್ಗಳು ಸರಿಯಾದ ಸಮಯಕ್ಕೆ ಸಿಗಲಿಲ್ಲ. ಸೊ ನಾನು ಸಿನಿಮಾ ನೋಡಬೇಕು ಅನ್ನೋ ಅಷ್ಟರಲ್ಲಾಗಲೇ 3 ದಿನ ಆಗಿ ಕಾಟೇರ ಸಿನಿಮಾ ಯಶಸ್ವಿ ಪ್ರದರ್ಶನ ಕಂಡು ಸೊ ಸಾಕಷ್ಟು ಲಕ್ಷಾಂತರ ಜನ ಸಿನಿಮಾ ನೋಡಿ ಈಗಾಗಲೇ ಅವತ್ತಿಗೆ 60 ಲಕ್ಷ 60 ಕೋಟಿ ಆ ಒಂದು ಗಳಿಕೆಯನ್ನು ಮಾಡ್ಕೊಂಬಿಟ್ಟಿತ್ತು. ಸೊ ನಾನು ನಿನ್ನೆ ಸೋಮವಾರ ಮಲ್ಟಿಪ್ಲೆಕ್ಸ್ಗೆ ಹೋಗಿ ಕಾಟೇರ ಸಿನಿಮಾ ಬೆಳಗ್ಗೆ ಹೋಗಿ ನೋಡಿದೆ. ಆ ಸಿನಿಮಾ ರಶ್ ಆಗೋದಿಲ್ಲ ಬೆಳಗ್ಗೆನೇ ಶೋ ಅಂತ ಅಂದ್ಕೊಂಡ್ರೆ ನನ್ನ ಊಹೆ ಸುಳ್ಳಾಯಿತು. ಫುಲ್ ಹೌಸ್ಫುಲ್ ಪ್ರದರ್ಶನ ಸಿನಿಮಾ ನೋಡಿದ್ದು. ಈ ಇಡೀ ಸಿನಿಮಾ ಕಾಟೇರ ಬಗ್ಗೆ ಒಂದೇ ಮಾತಲ್ಲಿ ಹೇಳಬೇಕಂದ್ರೆ, D boss Darshan, challenging the star Darshan ಅವರು ಕ್ಲಾಸ್ ಮಾಸ್ ಡಿ ಬಾಸ್ ಅನ್ನೋದನ್ನು ಮತ್ತೆ ಪ್ರೂವ್ ಮಾಡಿದ್ದಾರೆ ಈ ಸಿನಿಮಾ ಮೂಲಕ. ಇಲ್ಲಿ ಜಡೇಶ್ ಕುಮಾರ್ ಹಂಪಿ ಅಂತ ಇವರು ಗುರು ಶಿಷ್ಯರು ಅನ್ನೋ ಆ ಸಿನಿಮಾ ಕತೆ ಬರೆದಾಗ ಗಮನ ಸೆಳೆದಿದ್ರು. ಸೊ ಅದನ್ನು ತೆರೆ ಮೇಲೆ ನಿರ್ದೇಶಕ ತರುಣ್ ಕಿಶೋರ್ ಸುಧೀರ್ ಅವರು ತುಂಬ ಯಶಸ್ವಿಯಾಗಿ ಸಿನಿಮಾನ ತೆರೆ ಮೇಲೆ ತೊಗೊಂಬಂದಿದ್ದಾರೆ. ಈ ಸಿನಿಮಾದಲ್ಲಿ ಜಾತಿಗಳ ನಡುವಿನ ತಾರತಮ್ಯ ತೋರಿಸುತ್ತಾ ದೇಶದಲ್ಲಿ ಉಳುವವನೇ ಭೂ ಒಡೆಯ ಅನ್ನುವ ಒಂದು ಕಾನೂನು ಬರುತ್ತೆ. ಆ ಒಂದು ಕಾನೂನಿನ ಜಾರಿ ಹೇಗಾಯಿತು, ಅದರ ಒಂದು ಆ ಕಾಲಘಟ್ಟದಲ್ಲಿ ಏನೆಲ್ಲ ಸಂಘರ್ಷಗಳಾಯಿತು ಅನ್ನೋದನ್ನು ಈ ಕಾಟೇರ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಇಡೀ ಸಿನಿಮಾ ಬಹಳ ಸಂಯಮದಿಂದ, ಅಂದರೆ ತುಂಬ ತಾಳ್ಮೆಯಿಂದ ನಿರೂಪಿಸ್ಕೊಂಡಿದೆ. ಅಂದರೆ ಡೈರೆಕ್ಷನ್ ಹಾಗೆ ಮಾಡಿದ್ದಾರೆ. ಆ ದೃಷ್ಟಿಯಿಂದ ನೋಡಿದಾಗ ಸಿನಿಮಾ ಸ್ವಲ್ಪ ಜಾಸ್ತಿ ಆಯ್ತೇನೋ ಅವಧಿ ಅಂತ ಅನಿಸಿದ್ರು ಕೂಡ ಅದನ್ನು ದರ್ಶನ್ ಅಭಿಮಾನಿಗಳು, ಯಾಕಂದರೆ ಸ್ಕ್ರೀನ್ ಮೇಲೆ ದರ್ಶನ್ ಅವ್ರನ್ನ ನೋಡೋದಕ್ಕೆ ಒಂದು ಬೋನಸ್ ಪಾಯಿಂಟ್ ಅಂತಲೇ ಕನ್ಸಿಡರ್ ಮಾಡಬೇಕಾಗತ್ತೆ. ಸಂಗೀತ, ಸಿನಿಮಾಟೋಗ್ರಫಿ, ಎಡಿಟಿಂಗು, ಸಾಹಿತ್ಯ ಕೂಡ, ಹಾಡುಗಳ ಸಾಹಿತ್ಯ ಕೂಡ ಇಡೀ ತಂಡ ಸಿನಿಮಾದಲ್ಲಿ ಒಂದು ಅಚ್ಚುಕಟ್ಟಾದ ಕೆಲಸ ಮಾಡಿದೆ. ದರ್ಶನ್ ಅವರು 2 ಶೇಡ್ ಪಾತ್ರಗಳಲ್ಲಿ ಪಾತ್ರನ, ಕಾಟೇರನ ಪಾತ್ರವನ್ನು ಆಹ್ವಾನಿಸಿಕೊಂಡು ತಮ್ಮ ಮೈ ಮೇಲೆ ಆ ಪಾತ್ರ ಬಂದಿದೆಯೇನೋ ಅನ್ನೋಂಗೆ ಆಕ್ಟ್ ಮಾಡಿ ನೋಡುಗರಿಗೆ ಭಾಳ ಒಂದು ಸಂತೋಷವನ್ನು ಮತ್ತು ಒಂದು ಮೆಸೇಜನ್ನು ಕೂಡ ಕೊಡ್ತಾರೆ. ನಾಯಕಿ ಆರಾಧನಾ ಅವರು ಇದು ಮೊದಲನೇ ಒಂದು ಚಿತ್ರವಾದರೂ ಕೂಡ ಮಾಲಾಶ್ರೀ ಅವರ ಮಗಳು. ಸೊ ಅವರು ಕೆಲವು ಕಡೆ ಇನ್ನೂ ಪಳಗಬೇಕು ಅನಿಸುತ್ತೆ, ಆದರೆ ಬಹಳಷ್ಟು ಕಡೆ ಒಂದು ಮನೋಜ್ಞವಾದ ಅಭಿನಯ ಕೊಟ್ಟಿದ್ದಾರೆ. ನಾನು ಅಬ್ಸರ್ವ್ ಮಾಡ್ದಂಗೆ ಇಲ್ಲಿರೋ ಕೆಲವರು ಆ್ಯಕ್ಟ್ರುಗಳು ಕುಮಾರ್ ಗೋವಿಂದ್, ಶ್ರುತಿ ಬೀರಾದಾರ್, ರೋಹಿತ್, ಅವಿನಾಶ್, ಜಗಪತಿ ಬಾಬು ಅವರು, ವಿನೋದ್ ಆಳ್ವ, ಅಚ್ಯುತ್ ಕುಮಾರು, ನಮ್ಮ ತುಮಕೂರಿನ ಗೋಮಾರದಳ್ಳಿ ಮಂಜುನಾಥ್ ಅವರು, ಸರ್ದಾರ್ ಸತ್ಯ, ಮತ್ತು ಆ ಫ್ಲೋರೆನ್ಸಿಕ್ ಆಫೀಸರ್ ರೋಲ್ನ ಒಬ್ಬರು ಲೇಡಿ ಮಾಡಿದ್ದಾರೆ, ಅವ್ರ ಹೆಸರು ಗೊತ್ತಿಲ್ಲ. ಇವರೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಗೆ ಒಂದೇ ಒಂದು ಸೀನಲ್ಲಿ ಬರುವಂಥ ಸೀನಿಯರ್ ಆ್ಯಕ್ಟ್ರುಗಳು ಶ್ರೀನಿವಾಸ್ ಮೂರ್ತಿ ಅವರು ಮತ್ತು ದೊಡ್ಡಣ್ಣನವರ ಪಾತ್ರಗಳು ಕೂಡ ನಮಗೆ ನೆನಪಿನಲ್ಲಿ ಉಳಿಯೋಂಗೆ ಸಿನಿಮಾನ ಕೊಟ್ಟಿದ್ದಾರೆ. ಆ ಕಾಟೇರ ಸಿನಿಮಾನ ಇತ್ತೀಚೆಗೆ ಮೃತಪಟ್ಟ ನಮ್ಮ ಫೇವ್ರೇಟ್ ದಸರಾ ಅಂಬಾರಿ ಖ್ಯಾತಿಯ ಆನೆ ಅರ್ಜುನನಿಗೆ ಅರ್ಪಿಸಿರೋದು ದರ್ಶನ್ ಅವರ ಪ್ರಾಣಿ ಪ್ರೀತಿಯನ್ನು ಕೂಡ ಮತ್ತೊಮ್ಮೆ ಎತ್ತಿ ತೋರಿಸ್ತಾ ಇದೆ. ಇಡೀ ಸಿನಿಮಾದಲ್ಲಿ ಒಂದು ಆಚರಣೆ, ಒಲೆಮಾರಿ ಅನ್ನೋ ಆಚರಣೆ ಇದೆ, ಅದು ಒಂದು ರೂಪಕ ಮೆಟಾಫರ್ ಆಗಿ ಯೂಸ್ ಆಗಿದೆ. ಇಲ್ಲಿ ನಾವು ಗಮನಿಸಬೇಕಿರೋದು ಒಂದು ಮಾತು ಬರದ ಒಂದು ಪಾತ್ರ ಚುಂಗನಿಗೆ, ಆತನಿಗೆ ಹಿರಣ್ಯಕಶಿಪು ಆಗಿ ಅಭಿನಯಿಸಬೇಕು. ಮೊದಲೇ ಮಾತು ಬರಲ್ಲ, ಸೊ ಮಾತು ಬರದಲ್ಲೇ ಇರೋನಿಗೆ ಅದನ್ನು ಹೆಂಗೆ ಅವನ ಕನಸು ನನಸಾಗಬೇಕು, ಅವನ ಒಂದು ದನಿಯಾಗಿ, ಅವನ ಒಂದು ಮಾತಿಲ್ಲದ ಮಾತಿಗೆ ಮಾತಾಗಿ ಕಾಟೇರನಾಗಿ, ಅದು ಕೂಡ ತುಂಬ ಪವರ್ಫುಲ್ ರೂಪಕ. ಇಡೀ ಸಿನಿಮಾನ ಆ ಆಶಯ ಎತ್ತಿಡ್ತಾ ಇದೆ. ಹಿರಣ್ಯಕಶಿಪು ಡೈಲಾಗ್ನ ನೀವು ತೆರೆ ಮೇಲೆ ಹೋಗಿ ನೋಡಿ ದರ್ಶನ್ ಅವ್ರು ಹೇಗೆ ಪ್ರಸ್ತುತಪಡಿಸ್ತಾರೆ ಅಂತ ಅಂದ್ಬಿಟ್ಟು ಈ ಎಲ್ಲ ರೂಪಗಳನ್ನ ಯೂಸ್ ಮಾಡಿಕೊಂಡು ಎಲ್ಲ ಅಂಶಗಳನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಅದು ಕಾಟೇರ. ಕನ್ನಡ ಚಲನಚಿತ್ರರಂಗದಲ್ಲಿ ಈಗಾಗಲೇ ಇದು ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮಾತ್ರ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಈಗಾಗಲೇ ಯಶಸ್ವಿಯಾಗಿದೆ. ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ, 2023ರ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿ ಈಗ 2024ರಲ್ಲೂ ಅದರ ಯಶಸ್ಸು ಮುಂದುವರೆದಿದೆ. ಇನ್ನೂ ಸಾಕಷ್ಟು ಹಣವನ್ನು ಕೂಡ ಗಳಿಕೆ ಮಾಡುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಸಿನಿಮಾ ಮೂಲಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಇಮೇಜ್ ಕೂಡ ಮತ್ತಷ್ಟು ಎತ್ತರಕ್ಕೆ ಏರುತ್ತೆ ಅನ್ನೋ ಒಂದು ಮಾತೀಗಾಗಲೇ ಎಲ್ಲ ಕಡೆ ಕೇಳಿ ಬಂದ್ಬಿಟ್ಟಿದೆ. ಸೊ ಕಾಟೇರ ನೀವು ಬಿಡುವು ಮಾಡಿಕೊಂಡು ನೀವು ಇನ್ನೂ ಸಿನಿಮಾ ನೋಡಿಲ್ಲ ಅಂದರೆ ದರ್ಶನ್ ಅಭಿಮಾನಿಗಳಿಗೆ ಏನು ಹೇಳೋಂಗೆ ಇಲ್ಲ, ಮತ್ತೆ ಮತ್ತೆ ನೋಡ್ತಾನೆ ಇರ್ತಾರೆ. ಸೊ ಖಂಡಿತ ಅದು ಒಂದು ಅವರ ಇದು ತೋರಿಸುತ್ತೆ ಅಭಿಮಾನವನ್ನು. ಸೊ ಎಲ್ಲರೂ ಆ ಕಾಟೇರ ಸಿನಿಮಾವನ್ನು ನೋಡಿ. ಹಾಡುಗಳು ಚೆನ್ನಾಗಿದೆ. Cinema starting first half love story, second half ಇಡೀ ಸಿನಿಮಾ ನಿಮ್ಮನ್ನು ಇಷ್ಟಕ್ಕೆ ಒಳಪಡಿಸುತ್ತೆ. ಖಂಡಿತ ಎಲ್ಲೂ ನಿಮ್ಗಂತ ನಿರಾಸೆ ಆಗೋದಿಲ್ಲ. ಸೊ ಬಹುಮುಖ್ಯವಾಗಿ ಎಲ್ಲೋ ಕೆಲವು ಕಡೆ ಇದೇನಿದು ಇದ್ದಕ್ಕಿದ್ದಂಗೆ ಹೀರೋಯಿನ್ಗೆ ಹೀರೋ ಮೇಲೆ ಲವ್ ಆಗೋಗ್ಬಿಟ್ಟಿದೆ, ಇದೆಲ್ಲ ಹೇಗಾಯಿತು ಅನ್ನೋದೆಲ್ಲ ಸೆಕೆಂಡ್ ಹಾಫಲ್ಲಿ ಕತೆ ನಡೆಯುತ್ತೆ. ಕಡೆಯವರೆಗೂ ನೋಡಬೇಕು. ಇದೆಲ್ಲ ಏನೇನಾಯಿತು ತೆರೆ ಮೇಲಿನಲ್ಲಿ ಏನಾಯಿತು ಅನ್ನೋದನ್ನೆಲ್ಲ ನೋಡಬೇಕಂದ್ರೆ ಕಾಟೇರ ಸಿನಿಮಾ ಕಡೆಯವರೆಗೂ ನೋಡಬೇಕಾಗತ್ತೆ. ಸೊ ಒಂದೊಳ್ಳೆ ಸಿನಿಮಾ ಕನ್ನಡದಲ್ಲಿ ಬಂದಿದೆ, ಮತ್ತು ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.